ವಿಡಿಯೋ ಮಾಡಬೇಡಿ ನಿಮ್ಮ ಬ್ರೋ. ಸಂಧ್ಯೆ ಅವ್ರು ಮಾಡೋದ್ ಬಿಟ್ಟು ನೀವೇನಾದ್ರು ಮಾಡಿದಿದ್ರೆ, ನಿಮ್ಮ ಅಕೌಂಟ್ನ ನಾನು ಟ್ರಾನ್ಸ್ಫರ್ ಮಾಡಿದಿದ್ರೆ ಲಾಯರ್ಗೆ, ಕೇಸಲ್ಲಿ ನಿಮ್ಮ ಅಕೌಂಟ್ನು ಸೇರ್ಸೋರು. ಅಷ್ಟೇ, ಇನ್ನೇನು ಇಲ್ಲ. ಎಷ್ಟು ಅಕೌಂಟ್ ಸೇರ್ಸಿದೀವಿ ಗೊತ್ತಾ ಬ್ರೋ? ಎಷ್ಟು ಅಕೌಂಟ್ ಸೇರ್ಸಿದೀವಿ ಗೊತ್ತಾ?
ಅಲ್ಲ, ಎಂತಕ್ಕೆ ನ್ಯಾಯ ಸಿಗ್ಲಿ ಅಂತ ಓಡಾಡ್ತಿದ್ದೀರಾ ನೀವು? ಅವ್ರು ನ್ಯಾಯ ಸಿಗೋರ್ಗು ವಿರುದ್ಧ ಓಡಾಡ್ತಿದ್ದೀರಾ?
ಅಪಪ್ರಚಾರ ಮಾಡಬಾರ್ದು ಅಂತ.
ಏನ್ ಮಾಡ್ತವ್ರ ಅಪಪ್ರಚಾರ? ಅಲ್ಲಿ ನ್ಯಾಯ ಮತ್ತೆ ಏನಾಯ್ತು ಅದು ಸೌಜನ್ಯ ಕೇಸು? ಏನ್ ಕತೆ ಅದ್ರದ್ದು?
ಸಂಧ್ಯಾ ಅವರು ಗೂಂಡಾಗಳು ಅಂತ ಬರ್ಸೋರಲ್ಲ, ನಿಮ್ಗೆ ಗೊತ್ತಾ ಗೂಂಡಾಗಳು ಅಂತ ಅವರು?
<laughs> ಯಾರೋ ಬಳಸಿದ್ರು, ಅವರು ಅದನ್ನೇ ಕಾಪಿ ಮಾಡಿದ್ರು.
ನೀವು ಸೇರ್ಸಿಸಿ ಅಂತ ಹೇಳಿ ಬ್ರೋ ನನ್ಗೆ. ಇನ್ನು ವಾರದಲ್ಲಿ ನಿಮ್ಗೆ ನೋಟಿಸ್ ಬರ್ಲಿಲ್ಲ ಅಂದ್ರೆ ಕೇಳಿ.
ಹ್ಮ್ ಹ್ಮ್
ಕೋರ್ಟಿಂದ ನಿಮ್ಮ ಮನೆಗೆ, ಅಂದ್ರೆ ಸಂಧ್ಯಾ ಅವ್ರ ಮನೆಗೆ.
ಅಮ್ಮ ಊಟ ಅದೇಂಗ ಅವ್ರ ಮನೆಗೆ ಒಯ್ದದ್ದೆಲ್ಲ ನನ್ನ ಹೆಸ್ರಲ್ಲದೆ.
ನಿಮ್ಮ ಮನೆಗೆ ಬರೋದು ಮತ್ತೆ.
ಮೌ ಹ್ಮ್ ಹ್ಮ್ ಹಾ.
ಬ್ರೋ, ನಿಮ್ಮ ಮನೆಗೆ ಗೊತ್ತಿದೆ.
ಹ್ಮ್ ಹ್ಮ್ ಹೌದು. ಸರಿ, ಊಟ ಕೊಡಮ್ಮ. ಹ್ಮ್, ಹಾಕೊಡಿದು.
ಬೆಳಗ್ಗೆನೆ ಗೊತ್ತಿತ್ತು ಹೊಡಿತಾರೆ ಅಂತ.
ಆಹಾ.
ಹ್ಮ್.
ಆಯ್ತು, ಅದ್ ಯಾತಕ್ಕೆ ಡೈವರ್ಟ್?
ಆಮೇಲೆ ಅವತ್ತು 13ನೇ ಗುಂಡಿ ತೆಗಿತಾ ಇದ್ರು. ಅದು ಈ ಪ್ಲಾನ್ ಎಲ್ಲ ಹಾಳಾಗೋಯ್ತು ಬ್ರೋ.
ಏನ್ಕೆ?
ವಿಷಯ ಡೈವರ್ಟ್ ಮಾಡ್ಬೇಕಿತ್ತು 13ನೇ ಗುಂಡಿಯಿಂದ.
ಹ್ಮ್. ಏನ್ 13ನೇ ಗುಂಡಿ?
ಅವತ್ತು ಇನ್ನೊಂದು 13ನೇ ಗುಂಡಿಲಿ ಏನು ಸಿಗ್ಲಿಲ್ಲ ಅಲ್ವಾ? ಅದು ಸಿಗಲ್ಲ ಅಂತಾನೂ ಗೊತ್ತಿತ್ತು.
ಹ್ಮ್.
ಅವಾಗ ಇನ್ನೊಂದು ಆಡ್ ಆಯ್ತಿತ್ತು, ಏನು ಸಿಗ್ಲಿಲ್ಲ ಅದಕ್ಕೆ ಜನ ಹೊಡೆದ್ರು ಅಂತ.
ಹ್ಮ್.
ರೊಚ್ಕದ್ದಿ ಅವಾಗ ಅಲ್ಲಿಗೆ ತನಿಖೆ ಸ್ಟಾಪ್ ಮಾಡ್ತಿದ್ರು.
ಹ್ಮ್.
ಅದು ತೆಗೆದಾದ್ರು.
ಏನಾಗ್ಬೇಕಾಯ್ತಲ್ಲಿ?
13ನೇ ಗುಂಡಿಲಿ ಏನು ಸಿಗ್ತಿರ್ಲಿಲ್ಲ.
ಹ್ಮ್.
ಸಿಗದೇ ಇರೋ ಕಾರಣ
ಹ್ಮ್.
ರೊಚ್ಕೆದ್ರು ಜನ ಸುಳ್ಳು ಹೇಳ್ತವ್ರೆ ಅಂತ.
ಹ್ಮ್.
ಅಂತ ಎಲ್ಲ ಪ್ಲಾನ್ ಆಗಿತ್ತು. ಬಟ್ 13ನೇ ಗುಂಡಿ ಅವತ್ತು ತೆಗಿಲಿಲ್ಲ.
ತೆಗಿಲ್ಲ ಇಲ್ವಾ?
ಸ್ಟಾಪ್ ಮಾಡಿದ್ರು ಅವತ್ತು, ಕಾರ್ಯಾಚರಣೆನೇ ಮಾಡ್ಲಿಲ್ಲ.
ಅಂದ್ರೆ ಇದ್ ನಡೀತು ಅಂತಾನ ಇಲ್ವಾ ಏನೋ?
ಇಲ್ಲ, ಅದಕ್ಕಿಂತ ಮುಂಚೆನೆ ಇವ್ರು ಹೊಡೆದಿದ್ದು ಸಂಜೆ.
ಹ್ಮ್.
ನಾವು ಪ್ಲಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ. ಬಟ್ ನ್ಯೂಸ್ ಅಲರ್ಟ್ ಸೇರಿಸಿದ್ದು ನಾನು, ಚಂದನ್ ಗೌಡನ್ನ.
ಹ್ಮ್. ಎಲ್ಲಿಗೆ?
ಕೇಸ್ಗೆ.
ಹಾ ಹಾ.
ಚಂದನ್ ಗೌಡನ್ ಸೇರಿಸಿದ್ದು ನಾನು.
ಹ್ಮ್.
ಅವ್ನ್ ಲೀಸ್ಟಲ್ಲೇ ಇರ್ಲಿಲ್ಲ.
ಹ್ಮ್.
ಇವ್ರುಗಳು ಮಾತ್ರ ಇದ್ರು.
ಹ್ಮ್.
ಅಲ್ಲಿ ಬೇರೆ ಯೂಟ್ಯೂಬರ್ಸ್ ಇದ್ದಿದ್ರೆ, ಸಮೀರ್ ಎಲ್ಲ ಇದ್ದಿದ್ರೆ.
ಸಮೀರ್ ಎಲ್ಲ ವಿಡಿಯೋ ಮಾಡಿದ್ವಲ್ಲ.
ಅಲ್ಲ, ಅಲ್ಲೇ ಎಲ್ಲಿ?
ಸಮೀರ್ ಇದ್ರೆ ಸಾಯಿಸೇ ಬಿಡೋರು.
ಆಹಾ.
ವಾ ದುಂಬಿ ಗಲಾಟೆ ಅಂತ ಕೇಸ್ ಕ್ಲೋಸ್ ಮಾಡೋರು ಅಷ್ಟೇ.
ಹ್ಮ್. ಅವಾಗ ಇನ್ನೂ ಕೇಸ್ ಎದುರದಲ್ಲ ಸೈಕು, ಈ ತರ ಆಯ್ತು ಅಂತ. ಈಗ್ಲೂ ಏನಾಯ್ತು ಅವ್ರು ಮತ್ತೆ ಹೊಡೆದಿದ್ದು? ಅವ್ರೇನ್ ಕೇಸ್ ಗೀಸ್ ಹಾಕ್ಲಿಲ್ವಾ?
ಪೊಲೀಸ್ನವ್ರು ಬರ್ಲಿಲ್ಲ ಅಂದ್ರೆ ಇವ್ರನ್ನ ತಿಳಿಸ್ಬಿಡೋರು ಬ್ರೋ.
ಹ್ಮ್. ಅವ್ನು ಹೇಳ್ತಿದ್ನಲ್ಲ, ಅವನು ಸಣ್ಣ ಕೋನಲ್ಲ ಅವ್ನು.
ಅಭಿ ನನ್ 4 ವರ್ಷದಿಂದ ಪರಿಚಯ.
ಹೌದಾ?
ಕ್ಲೋಸ್. ನೀವ್ ಯಾವ್ದು ಬ್ರೋ ನನ್ ಕ್ಲೋಸು?
ಹಾ.
ಅವನು ಕ್ಲೋಸು ನನಗೆ.
ಯಾರು ಹೇಳಿ?
United media.
ಹೌದಾ?
ಹ್ಮ್.
ಹಾಕೊಡಮ್ಮ ಅಂದ್ರೆ ಹಾಕೊಡ್ ಫಸ್ಟ್.
ನೀವ್ ಯಾವ್ದು ಕ್ಲೋಸು? ಚಂದನ್ ಗೌಡಗಿಂತ ನಮ್ಗೆ ನೀವು ಕ್ಲೋಸಾ?
ಹ್ಮ್.
ಚಂದನ್ ಗೌಡನ ಎಡಿಟರೇ ಅಭಿ.
ಅದ್ ಯಾವ್ದೋ ಶೂಟ್ ಮಾಡಿದ್ರಲ್ಲ ಹೋದ್ ವಿಡಿಯೋ, ಅವನ್ರಲ್ಲೇನಾ ಅಲ್ಲೇನಾ?
ಹ್ಮ್, ಎಸ್.
ಇಲ್ಲ, ಎಡಿಟ್ ಮಾಡ್ಕೊಂಡಿದ್ದಿಲ್ಲ ಅವನೇಯ?
ಇಲ್ಲ ಇಲ್ಲ, ಅವನಿಗೂ ನಮಗೂ ಲಿಂಕ್ ಇಲ್ಲ ಇವಾಗ.
ಅಲ್ಲ, ಅದನ್ನ.
ಹೌದಾ?
ಏ, ಹೋದ್ ಸತಿ ವಿಡಿಯೋ ಮಾಡಿದ್ರಲ್ಲ.
ಯಾವ್ದನ್ನು ಅವನು ಎಡಿಟ್ ಮಾಡಿಲ್ಲ.
ಶೂಟ್ ಮಾಡಿದ್ದು. ಹ್ಮ್.
ನ್ಯೂಸ್ ಅಂಡ್ ಕರ್ನಾಟಕ ಅಂತ ಅವ್ರ ಕ್ಯಾಮ್ರಾಮ್ಯಾನ್.
ಹ್ಮ್.
ಹ್ಮ್.
ನ್ಯೂಸು
ಅಂಟ್ ಕರ್ನಾಟಕ.
ನ್ಯೂಸ್ ಅಲರ್ಟಾ?
ನ್ಯೂಸ್ ಅಂಟು.
ಹಾ, ಅವ್ರಿಗೆ ಕ್ಯಾಮ್ರಾಮನ್ ಅವನು.
ಹ್ಮ್ ಹ್ಮ್.
ಅವನ್ ಯೂಟ್ಯೂಬ್ ಚಾನಲ್ ಇಲ್ವಾ?
ಯಾರು ಬ್ರೋ?
ನೀವ್ ಯಾರ್ದು ಹೇಳ್ತಿದ್ದೀರಾ ಅಭಿ ಅಂದ್ರೆ?
ಯುನೈಟೆಡ್ ಮೀಡಿಯಾ ಅಭಿ ಸಣ್ಣಕ್ಕೆ.
ಹ್ಮ್. ಅವ್ನ್ ಕ್ಯಾಮ್ರಾಮ್ಯಾನಾ ಇಲ್ಲ ಯೂಟ್ಯೂಬರಾ?
ಬ್ರೋ, ಅವ್ನು ಮೊದಲೇ ಎಡಿಟರು ಕ್ರಿಯೇಟರ್ಸ್.
ಹಾ.
ಅವನೇ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಧರ್ಮಸ್ಥಳನ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೋದ, ಯೂಟ್ಯೂಬರ್ ಆದ.
ಹಂಗೆ ಇವಾಗ ಬಂದಿದ್ದವನು. ಸಾಂಬಾರು.
ಇವಾಗ ಬಂದಿದ್ದು. ಬಟ್ ಅವ್ನು 4 ವರ್ಷದಿಂದ ಪರಿಚಯ.
ಹುಳಿ ಸಾರು. ಹ್ಮ್.
ನನಗೆ 4 ವರ್ಷದಿಂದ ಎಷ್ಟು ಕ್ಲೋಸ್ ಗೊತ್ತಾ ಅವನು. ಏನೇ ಇದ್ರು ಫೋನ್ ಹಾಕುವ, ಯಾನು ಏನೇ ಇದ್ರು ಫೋನ್ ಹಾಕುವೆ.
ಯಾವ ಊರು?
ಮಂಡ್ಯ.
ಹಾ, ತಡಿಯಮ್ಮ, ಮಂಡ್ಯದವನ?
ಶ್ರೀರಂಗಪಟ್ಟಣ.
ಹ್ಮ್. ಅದ್ಯಾವತ್ತಿಂದ ಇದ್ಯಾವತ್ತಿಂದು?
ಮೊನ್ನೆದು ಸುಡು ಒಬ್ಬಿಟ್ಟಿ ಸಾರು ಇದ್ದಂಗೆ.
ಅದು ಮತ್ ಇವತ್ತು ಓ ಸರಿಯಾದ ಅಕ್ಕ ನೀವು
ಅದು ಇವತ್ತು ಹುಳಿ ಸಾರು.
ಬ್ರೋ ಅವನು ಎಷ್ಟು ಅಪ್ಪ ಅವನೇ ಗೊತ್ತಾ, ನಿಮ್ಮಷ್ಟು ಅಪ್ಪ ಅವನೇ.
ಹೇಳಿ ಬ್ರೋ. ಹ್ಮ್. ಹ್ಮ್.
ನನಗೆ ಗೊತ್ತು ಅಲ್ಲಿ ಹೆಂಗ್ ಹೆಂಗ್ ಹೊಡಿತಾರೆ ಅಂತ.
ಹ್ಮ್.
ಆದ್ರೂ ಮನ್ಸಾಕ್ಷಿ ಒಪ್ತಾ ಇರ್ಲಿಲ್ಲ ನನ್ಗೆ.
ಹ್ಮ್.
ಅಭಿ ಎಂತ ಒಳ್ಳೆ ಮನುಷ್ಯ ಗೊತ್ತಾ ಬ್ರೋ?
ಹ್ಮ್.
ಇನ್ನೋಸೆಂಟ್ ಅಲ್ಲೇ ಇನ್ನೋಸೆಂಟ್ ಅವನು.
ಹ್ಮ್.
ದರ್ಶು ಬ್ರೋಗಿಂತ ಇನ್ನೋಸೆಂಟು.
ಹ್ಮ್.
ಅವ್ನು ನಿಜ ಹೊಡೆದಿದ್ದು ನನಗೆ ಫೇರ್ ಅನ್ಸಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ.
ಓಕೆ.
ಅಪಪ್ರಚಾರ ಮಾಡ್ತಾರಲ್ಲ. ಬಟ್ ಹೊಡಿತಾರೆ ನನ್ಗೆ ಗೊತ್ತಿತ್ತು ಚೆನ್ನಾಗಿ. ನಮ್ಮ ನೈಟ್ ಇವ್ ನಾಳೆ ಹೊಡಿತಾರೆ, ಇವತ್ತು ನೈಟ್ ಹೊಡಿತಾರೆ.
ಹೇಳ್ಬೇಕಾಯ್ತು ಅವನಿಗೆ, ಹೋಗ್ಲೇ ಬೇಡ ಹಂಗೆ ಹಿಂಗೆ ಏನಾದ್ರು.
ಅವನು ಹೇಳಿದ್ರೆ ಇವನು ಕುಡ್ಲ ರ್ಯಾಂಪೇಜ್ ಹೋಗಲ್ವಲ್ಲ,
ಹಾ.
ಅವ್ರಿಗೆಲ್ಲ ಹೇಳಿದ್ರೆ ಎಕ್ಸ್ಪೋಸ್ ಮಾಡ್ಬಿಡ್ತಾರೆ, ಓ ಹಿಂಗೆ ಹೊಡಿಕ್ ಬರ್ತಾರಂತೆ ಅಂತ.
ಹ್ಮ್ ಹ್ಮ್ ಅಲ್ಲ, ಆತರ ಹೇಳ್ದಲೆ ನೀವೇ ಎಲ್ಲರೂ ಇನ್ವೈಟ್ ಮಾಡಿ ಅವನ್ನ ಹೋಗ್ದಂಗ್ ಮಾಡ್ಬೋದಾಯ್ತಲ್ಲ.
ನಿಜ ಬೇಜಾರಾಯ್ತು ಬ್ರೋ ಅವನಿಗೆ. ಇಷ್ಟಪ್ಪ ಅವನೇ ಬ್ರೋ, ಅವನು ಒಳ್ಳೆ ಗುಬ್ಬಚ್ಚಿ ಮರಿ ಥರ ಅವನೇ.
ಹ್ಮ್, ಅದನ್ನ ಯಾರು ಹೇಳ್ತಿದ್ರಲ್ಲ.
ಅವ್ನು ಸಮೀರ್ ಹೇಳ್ದಂಗೆ ಗುಬ್ಬಚ್ಚಿ ಮರಿ ಥರ ಅವನೇ. ಅವನ್ನ ನಾಲ್ಕೈದು ಜನ ಹಾಕೊಂಡು ತುಳಿದು ಬಾಟ್ಲಲ್ಲಿ
ಹಾ.
ಭಯಂಕರ ಹೊಡೆದವ್ರು ಮಾತ್ರ.
ಹ್ಮ್.
ರಿಕವರಿ ಆಗೋಕ್ಕೆ ಒಂದು ವಾರ ಬೇಕಾಗೋದವರು.
ಹ್ಮ್. ಇನ್ನು ರಿಕವರಿ ಆಗಿಲ್ಲ ತಾನೇ?
ಇನ್ನೂ ನೀಟಾಗಿ ರಿಕವರಿ ಆಗಿಲ್ಲ.
ಹ್ಮ್. ಈ ವಿಡಿಯೋ
ವಿಡಿಯೋ ಅಲ್ಲಿ ಒಂದೊಂದು ವಿಡಿಯೋ ಹಾಕೋರು ಕುತ್ಕೊಂಡು ಅವ್ರು ಏನಾಯ್ತು ಅಲ್ಲಿ ಅಂತ ಹೇಳೋರೆ.
ಹ್ಮ್.
ಅದು ಬಿಟ್ರೆ ಇನ್ನೇನು ಮಾಡಲಿಲ್ಲ ಅವ್ರು ವಿಡಿಯೋನ.
ಹ್ಮ್. ಅವ್ರು ರಿಕವರಿ ಆಗದೇ ಆಗದಲ್ಲ ಈಗ.
ಹಂಗೆ ನಮಗೆ ಧರ್ಮದ ವಿರುದ್ಧ ಬಂದರೆ ಫ್ರೆಂಡ್ಸು ಈಗ ಯಾರು ಮ್ಯಾಟ್ರ್ ಆಗಲ್ಲ ನನಗೆ.
ಹ್ಮ್. ಹ್ಮ್.
ನಮ್ಮ ಫ್ರೆಂಡ್ ಕೇಳಿ, ಇಲ್ಲಿ ಧರ್ಮದ ವಿರುದ್ಧ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ವಿರುದ್ಧ ಬಂದರೆ ನಮಗೆ ಮ್ಯಾಟ್ರ್ ಆಗ.
ನೀವು ಧರ್ಮದ ವಿರುದ್ಧ ಧರ್ಮದ ಪರ ಹೋರಾಡ್ತಿದ್ದೀರಾ, ಓಕೆ, ಅದೆಲ್ಲ ಸರಿನೇ, ನಮ್ ತಪ್ಪು ಎಲ್ಲ ಧರ್ಮ ಉಳಿಸ್ಬೇಕು, ಹೌದು.
ಹ್ಮ್ ಹ್ಮ್
ಆದ್ರೆ ಬಟ್ ಅದ್ ಏನ್ ನ್ಯಾಯ ಸಿಗ್ಬೇಕಲ್ವಾ, ಅದ್ ಸಿಗ್ಲೇಬೇಕು ತಾನೆ.
ಹ್ಮ್ ಗೊತ್ತಾ ನಿಮ್ಗೆ, 1,500 ಪುಟ ಓದಿದ್ದೀನಿ ನಾನು
ಒಂದು ವಾರ ಓದಿದ್ದೀರಾ?
ಬ್ರೋ.
ಇನ್ನು ಎಷ್ಟು ಓದ್ಬೇಕು?
ಈಗ ಬನ್ನಿ ಇಬ್ರು ಡಿಬೇಟ್ ಕುತ್ಕೊಳ್ಳೋಣ.
ಹ್ಮ್.
ಕುತ್ಕೊಳ್ಳೋಣ.
ಹ್ಮ್.
ನಾನ್ ನಿಮ್ಗೆ 8,500 ಪುಟ ಐತೆ, ಅದರಲ್ಲಿ FSL report, post mortem report, Santosh Rao ಹೇಳಿಕೆ ಅಂದ್ರೆ ಸಂತೋಷ್ ರಾವ್ ಸ್ಟೇಟ್ಮೆಂಟು, ಮತ್ತೆ CBI statement, ಮತ್ತೆ CBI reports ಎಲ್ಲ ನಿಮ್ ಮುಂದೆ ತಂದಿಡ್ತೀನಿ.
ಹ್ಮ್. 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 ಹ್ಮ್.
ಈ ಪೇಜಲ್ಲಿ ಇಂಥದ ಏನ್ ಹೇಳಿ ಬ್ರೋ ಅಂತ ಹೇಳು, ನಾನು ಹೇಳ್ತೀನಿ.
ಹ್ಮ್. ಹ್ಮ್.
ಬ್ರೋ, ಸಂತೋಷ್ ರಾವ್ ನಿರಪರಾಧಿ ಅಲ್ಲ.
ಯಾರದು?
ಸಂತೋಷ್ ರಾವ್,
<laughs>
ಈ ಸಂತೋಷ್ ರಾವ್ ಯಾರು ಅಂತ ಗೊತ್ತಿಲ್ದಾನೆ ನ್ಯಾಯ ಕೇಳ್ತಾ ಇದ್ದೀರಾ ನೀವೆಲ್ಲ ಸೌಜನ್ಯ ಪರ ಹೋರಾಟಗಾರರು.
ಹ್ಮ್.
ಸಂತೋಷ್ ರಾವ್ ಮೇನ್ ವಿಟ್ನೆಸ್, ಅವನೇ ಆರೋಪಿ ಅಂತ ಹೊರಗಡೆ ಹಾಕಿದ್ದು.
ಹ್ಮ್. ಹ್ಮ್.
ಸೌಜನ್ಯಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಅವನ್ನ ನಿರಪರಾಧಿ ಅಂತ ಬಿಟ್ರು. ನಿರಪರಾಧಿ ಅಲ್ಲ ಅವನು, ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ ಬಿಟ್ಟಿದ್ದವನ. ಅವ್ನು ನಿರಪರಾಧಿ ಅಲ್ಲ, ಕೋರ್ಟ್ ಪ್ರಕಾರ ನಿರಪರಾಧಿನೂ ಅಲ್ಲ ಅವನು, ಬೆನಿಫಿಟ್ಸ್ ಆಫ್ ಡೌಟ್.
ಹ್ಮ್.
ಯಾರು ವಿಟ್ನೆಸ್ಗಳು ಹೇಳಬೇಕಿತ್ತೋ ಸಾಕ್ಷಿನ ಅವರೆಲ್ಲ ಉಲ್ಟಾ ಹೊಡೆದ್ಬಿಟ್ರು. ಇವನೆಲ್ಲ ಆರೋಪಿ, ಇವ್ರು 3 ಜನ ಆರೋಪಿಗಳು ಅಂತ ಅನ್ನೋಕ್ ಶುರು ಮಾಡಿದ್ರು. ಕೋರ್ಟ್ ಏನ್ ಮಾಡುತ್ತೆ?
ಹ್ಮ್.
ಇದೊಂದೇ ದೊಡ್ಡ ಜಾಲನೇ ಐತೆ.
ಹ್ಮ್.
ನಿಮ್ಗೆಲ್ಲ ನಿಮ್ಗೆ ಅರ್ಥನೂ ಆಗುದಿಲ್ಲ, ಅರ್ಥನೂ ಮಾಡ್ಕೊಳ್ಳೋದಿಲ್ಲ. ಇಷ್ಟೆಲ್ಲ ಆಯ್ತಲ್ಲ,
ಹ್ಮ್.
ಒಂದೊಂದ್ ಕತೆ ಹೇಳೋಕ್ ಶುರು ಮಾಡಿದ್ರಲ್ಲ, ಒಂದ್ ಮೂಳೆನಾದ್ರು ಸಿಗ್ಬೇಕು ತಾನೆ.
ಹ್ಮ್. ಹ್ಮ್. ಅಲ್ಲಿ ಭೀಮ ಒಬ್ನೇ ಇದ್ನ?
ಬ್ರೋ ಭೀಮ ಒಬ್ನೇ ಅಲ್ಲಕ್ಕೆ ಅಲ್ಲ ಬ್ರೋ, ಇವನಿಂದ ದೊಡ್ಡ ಷಡ್ಯಂತ್ರ ನಡೆದೈತೆ ಬ್ರೋ.
ಇಬ್ರಾ?
ಸಮೀರ್ ವಿಡಿಯೋ ಮಾಡೋನೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಯಾವುದು
ಸೌಜನ್ಯ ಫಸ್ಟ್ ವಿಡಿಯೋ ಮಾಡೋನೆ ಅಂತ.
ವೈರಲ್ ಆಯ್ತದ?
ಆ
ವೈರಲ್
ವೈರಲ್ ಹೆಂಗಾಯ್ತು? ಟ್ರೋಲ್ ಪೇಜಲ್ಲಿ ನೋಡಿದ್ರಾ?
ಯೂಟ್ಯೂಬು,
ಸೊ ಫಸ್ಟ್ ನಿಮ್ಗೆ ಹೆಂಗ್ ಗೊತ್ತಾಯ್ತು ಬ್ರೋ ಇಂಥದ್ದೊಂದು ವಿಡಿಯೋ ಬಂದೈತೆ ಅಂತ?
ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಹಾಕಿದ್ರಲ್ಲ ಬ್ರೋ.
ಫಸ್ಟು ನಾನ್ ನೋಡಿದ್ದು ಹೆಂಗೆ ಗೊತ್ತಾ?
ಹ್ಮ್
ಒಂದು ಟ್ರೋಲ್ ಪೇಜಲ್ಲಿ.
ಹ್ಮ್
ನಮ್ಗೆ ಅಭಿ ಎಲ್ಲ ಹೇಳಿಲ್ವಾ? ಅಭಿ ನಂಗೆ ಮೊದಲೇ ಪರಿಚಯ ಚೆನ್ನಾಗಿ ನನ್ಗೆ. ಇದು ಚಂದನ್ ಗೌಡ್ರದ್ದು ಇದು ಬಟ್ಟೆ ಅಂಗಡಿಗೆ ಬಂದಿದ್ದ.
ಹ್ಮ್
ಚಂದನ್ ಗೌಡ್ರು ವಿಡಿಯೋ ಶೂಟ್ ಮಾಡಿ ಎಡಿಟ್ ಮಾಡ್ಕೊಡೋಕೆ
ಹ್ಮ್ ಹ್ಮ್
5 ಅವರ್ ಡಿಸ್ಕಸ್ ಮಾಡಿದೀವಿ, ಇದ್ರ ಬಗ್ಗೆ ಮಾತಾಡಿದ್ವಿ.
ಹ್ಮ್
ಅವಾಗ ನಾನು ಇನ್ನೂ ಧರ್ಮಸ್ಥಳದ ಪರ ಹೋಗಿರ್ಲಿಲ್ಲ.
ಹ್ಮ್
ಹಿಂಗ್ ಬ್ರೋ ಏನ್ ಬ್ರೋ, ಅವತ್ತು ಅವನ ಜೊತೆ ಕೆಲಸ ಮಾಡಿದ್ದು 300 ಟ್ರೋಲ್ ಪೇಜ್.
ಹ್ಮ್ ಹ್ಮ್
ಅವ್ನ್ ಏನೇನು ವೈರಲ್ ಆಗಿರ್ಲಿಲ್ಲ. ಅವತ್ತವನ ಜೊತೆ ಕೆಲಸ ಮಾಡಿದ್ ಅವನೊಬ್ನೇ ಅಲ್ಲ, ಸಮೀರ್ ಒಬ್ನೇ ಅಲ್ಲ,
ಹ್ಮ್ ಹ್ಮ್
ಅವನ ಜೊತೆ ಕೆಲಸ ಮಾಡಿದ್ದು 300 ಟ್ರೋಲ್ ಪೇಜ್, ಹತ್ತತ್ರ 50ರಿಂದ 60 ಜನ ಕ್ರಿಯೇಟರ್ಸು.
ಹ್ಮ್ ಆಹಾ.
ಬ್ರೋ ಎಲ್ಲಿದ್ದೀರಿ ಬ್ರೋ? ಇವೆಲ್ಲ ಅರ್ಥ ಮಾಡ್ಕೊಳ್ಳಿ ಬ್ರೋ. ಅಭಿ ಬ್ರೋನೇ ನನ್ಗೆ ಹೇಳಿರೋದು, ಯುನೈಟೆಡ್ ಮೀಡಿಯಾ ಸಣ್ಣಕೊನಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಅವನ ಮೆಥಡ್ನೇ ನಾವು ಫಾಲೋ ಮಾಡ್ತಾ ಇರೋದು. ಅವ್ನು 300 ಮಾಡ್ಸಿದ್ರೆ ನಾವು ಮಿನಿಮಮ್ 500 ಟ್ರೋಲ್ ಪೇಜ್ನ ರೆಡಿ ಮಾಡ್ತಾ ಇರೋದು. ಅಂದ್ರೆ ಎಲ್ಲ ಚೆನ್ನಾಗಿರೋ ಟ್ರೋಲ್ ಪೇಜ್ಗಳಿಗೆ, ಹಿಂದೂ ಪರ ಅವು ಇವು ಇರ್ತಾವಲ್ಲ ಅವು
ಹ್ಮ್ ಅವ್ನು ಮಾಡ್ಸಿದ್ದು ಯಾವ ಥರ?
ಪೋಸ್ಟ್ಗಳು ಹಾಕ್ಬೇಕು, ಅದ್ರ ಬಗ್ಗೆ ವಿಡಿಯೋಗಳು ಬಿಡ್ಬೇಕು,
ಹ್ಮ್
ಜನಗಳಿಗೆ ಇಂಥ ವಿಡಿಯೋ ಬಂದೈತೆ ಅಂತ ತಿಳ್ಸಕ್ ಟ್ರೈ ಮಾಡಬೇಕು.
ಹ್ಮ್ ಹ್ಮ್ ಆದ್ರೂ ಅದು ನಿಜವಾದ ಆರೋಪಿ ಯಾರು?
ಸಂತೋಷ್ ರಾವ್.
ಅವನಿಗೆ ಗೆಲ್ಲವನೇ
ಎಲ್ಲಿದ್ದಾನೋ ಗೊತ್ತಿಲ್ಲ.
ಜೈಲಲ್ಲಿಲ್ಲ.
ಬಿಟ್ಟು ಬ್ರೋ, ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ.
ಹ್ಮ್ ಏನಪ್ಪ.
ಈಗ ನೀವು ಕೈ ಜೋಡಿಸ್ತೀರಾ
ಏನಕ್ಕೆ?
ಈ ವಿಡಿಯೋಗೆ?
ಹ್ಮ್ ತಲಾ ಬಳ ಗೊತ್ತಿಲ್ಲ. ಯಾವ್ದು
ನಾನು ಹೇಳ್ತಾ ಇರೋದು ಧರ್ಮಸ್ಥಳದ ವಿಡಿಯೋಗಲ್ಲ, ಧರ್ಮಸ್ಥಳಕ್ಕೆ ಈಗಾಗಲೇ ಲವ್ ಜಿಹಾದ್ ವಿಡಿಯೋಗೆ.
ಅದೇ. ಹ್ಮ್ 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 ಮಾಡಿ. ಹೋದ್ಸತಿ ಹಾಕಿಲ್ದಿವ ವಿಡಿಯೋನ?
ಅದು ಬೇರೆ, ಇದು ಬೇರೆ.
ಹ್ಮ್.
ಈ ಕೇಸಲ್ಲಿ ನೇಹನ್ ತಗದೇ ಇಲ್ಲ.
ಅಂದ್ರೆ?
ನೇಹಾನ ಈ ಕೇಸಲ್ಲಿ ತಗೊಳ್ಳೋದೇ ಇಲ್ಲ. ಈ ವಿಡಿಯೋದಲ್ಲಿ ನೇಹಾನ ಬಳಸೋದೇ ಇಲ್ಲ.
ಮತ್ತೆ?
ಇನ್ನು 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 ಕರುಳು ಕಿತ್ತೋಗುವಂತ ಕೇಸವೆ.
ಮತ್ತೆ ಲವ್ ಜಿಹಾದ್ ಬಗ್ಗೆ.
ನಿನ್ನೆ ನೋಡ್ಬಿಟ್ಟು ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು.
ಹಾಂ ಹಾಂ. ಹಾಂ ಹಾಂ.
ಸ್ಕ್ರಿಪ್ಟ್ ರೈಟಿಂಗ್ಗೆ ಅದೆಲ್ಲ ಟ್ರಾನ್ಸ್ಫರ್ ಮಾಡ್ತಾ ಇದೀವಿ.
ಹ್ಮ್.
ಸ್ಕ್ರಿಪ್ಟ್ ರೈಟ್ ಬರೆಯೋರು ಹೆಂಗ್ ಬೇಕೋ ಹಂಗ್ ಬರೀತಾರೆ.
ಹ್ಮ್.
ಆಮೇಲೆ ಇನ್ನೊಂದು ಗೊತ್ತಿರ್ಲಿ ಬ್ರೋ, ಇದೇನಕ್ಕೆ ವೈರಲ್ ಆಗಿದೆ ಅಂತ ಒಂದು ಕಾನ್ಫಿಡೆನ್ಸ್ ಅಂದ್ರೆ AI.
ಹ್ಮ್.
ಇನ್ನೊಂದು, ನಾನು ಒಂದಿನ ಫುಲ್ಲು ಶೂಟಿಂಗ್ಗೆ ಕೇಳಿದ್ದೀನಿ.
ಹ್ಮ್.
ಒಂದಿನ ಶೂಟಿಂಗ್ಗೆ
ಹ್ಮ್. ಹ್ಮ್.
ಸ್ಕ್ರಿಪ್ಟ್ ರೈಟರ್ ನನ್ನ ಜೊತೆ ಇರ್ತಾರೆ.
ಹ್ಮ್.
ಇದು ಹೆಂಗಾಯ್ತದೆ ಗೊತ್ತಾ ಬ್ರೋ?
ಹ್ಮ್.
ನಾವೇನಕ್ಕೆ 5,000 ಕೇಳಿದ್ರು ಅವರು ಅಂತ ಅಂದ್ರೆ, ಫಿಲಮ್ ತರ.
ಶೂಟ್ ಮುಗಿಯೋದಾಗ ನಿಮ್ಮ ಜೊತೆ ಇರ್ತಾರಾ? ಹ್ಮ್. ಹ್ಮ್.
ಫಿಲಮ್ ತರ ಇದು.
ಹ್ಮ್.
ಯಾವುದನ್ನ ಯಾವ ತರ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಅವ್ರು ಹೇಳ್ಕೊಡ್ತಾರೆ, ಯಾವ ಫೀಲಿಂಗ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ.
ಹ್ಮ್. ಹ್ಮ್.
ಸಮೀರ್ದು ಹಂಗೆ ಆಗಿದ್ದು.
ಸಮೀರ್ ಸ್ಕ್ರಿಪ್ಟ್ ಬರ್ಸೋಣ?
ಹ್ಮ್.
ಸಮೀರು.
ಅವನು ಸ್ಕ್ರಿಪ್ಟ್ ಬ್ರೋ, ಅವರೆಲ್ಲ ಸ್ಕ್ರಿಪ್ಟ್ ಬರ್ಸಿರ್ತಾರೆ ಬ್ರೋ. ನೀವೇ ನನ್ ಇವತ್ತು ಸಂದೀಪ್ ಟೆಕ್ ಇನ್ ಕನ್ನಡ ಪ್ರತಿಯೊಂದು ವಿಡಿಯೋಗೂ ಸ್ಕ್ರಿಪ್ಟ್ ರೈಟರ್ ಅವನೇ.
ಅದು ಫುಲ್ ಏನು ಮಾತಾಡಬೇಕು ಅದೆಲ್ಲ ಇರ್ತದೆ.
ಬ್ರೋ, ಒಂದು ಫಿಲಮು, ಫಿಲಮ್ನ ಹೆಂಗ್ ಬೇಕಂಗ್ ಮಾಡ್ಬಿಡಲ್ಲ, ಅದಕ್ಕೊಂದು ಸ್ಕ್ರಿಪ್ಟ್ ಬರ್ದಿರ್ತಾರೆ, ಹಿಂಗೆ ಹೋಗ್ಬೇಕು ಅಂತ.
ಹಾಂ ಹಾಂ. ಹ್ಮ್. ಹ್ಮ್. ಹ್ಮ್.
ಅದು ವಿಡಿಯೋ ಹಿಂಗೆ ಹೋಗ್ಬೇಕು, ಇದಾದ್ಮೇಲೆ ಇದೇ ಮಾತಾಡ್ಬೇಕು ಅಂತ ಇರ್ತದೆ.
ಹ್ಮ್.
ಅವ್ರು ಬಂದು ಹೇಳ್ಕೊಡ್ತಾರೆ ಯಾವ ಫೀಲಿಂಗ್ ಅಲ್ಲಿ ಮಾತಾಡ್ಬೇಕು ಅಂತ.
ಹ್ಮ್.
ಇನ್ನು ಕರುಳು ಕಿತ್ತೋಗುವಂತ ಕತೆಗಳವೆ.
ಹ್ಮ್. ಹ್ಮ್.
ಮತ್ತೇನ್ ಗೊತ್ತಾ ಬ್ರೋ, ಇಡೀ ಇಂಡಿಯಾದಲ್ಲಿ ಮೊದಲನೇ ಯೂಟ್ಯೂಬರ್ ಅದ್ರ ವಿರುದ್ಧ ಮಾತಾಡೋಣ.
ಹ್ಮ್. ಯಾರು?
ನಾನು.
ಯಾವುದ್ರ ಬಗ್ಗೆ?
ರೌಜಿ ಅದು.
ಆ ವಿಡಿಯೋ ರಿಲೀಸ್ ಆಗ್ಬಿಟ್ರೆ?
ಆಗಲ್ಲ.
ಹಿಂಗೆ?
ಬ್ರೋ, ಇವಾಗ ಎಷ್ಟು ಪ್ಲಾನ್ ಮಾಡಿದ್ವಿ ಅನ್ಕೊಂಡಿದೀರಿ?
ಹ್ಮ್.
ಹೇಳಿ. ಆ್ಯಸ್ ಯೂಸಲ್ 400ರಿಂದ 500 ನೀವೊಬ್ಬ ಕ್ರಿಯೇಟರು.
ಹ್ಮ್.
ದೊಡ್ಡ ದೊಡ್ಡವರು ಒಂದು 10 ಜನ ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡ್ತಾರೆ.
ಹ್ಮ್.
ಚಕ್ರವರ್ತಿ ಸೂಲೆಬೆಲೆ ಆಗಿರ್ಬೋದು, ಹಿಂದೂ ಪರದಲ್ಲಿ ದೊಡ್ಡ ದೊಡ್ಡವರು, ನಮ್ಮ ಕೃಷ್ಣ ಆಗಿರ್ಬೋದು, ಗುರುಪಾರ್ ಆಗಿರ್ಬೋದು, ಮತ್ತೆ ನಮ್ಮ ಒಟ್ಟಲ್ಲಿ ಹಿಂದೂಗಳು, ಹಿಂದೂ ದೊಡ್ಡ ದೊಡ್ಡ ಪೇಜ್ ಅವಲ್ಲ, ಅದರಲ್ಲೆಲ್ಲ ವಾಯ್ಸ್ ರೈಸು ಸಡನ್ ವಾಯ್ಸ್ ರೈಸ್ ಆಗೋಕೆ ಶುರು ಆಯ್ತದೆ 1 ಅವರ್ ಆದ್ಮೇಲೆ.
ಹ್ಮ್. ಹ್ಮ್. ಹ್ಮ್.
ವಿಡಿಯೋ ಬಿಟ್ಟು 1 ಅವರ್ ಆದ್ಮೇಲೆ, ವಿಡಿಯೋ ಬಿಟ್ಟು 30 ಮಿನಿಟ್ಸ್ ಆದ್ಮೇಲೆ ಪ್ರತಿಯೊಂದು ಟ್ರೋಲ್ ಪೇಜಲ್ಲೂ ಆಕ್ಟಿವ್ ಆಗೋಕೆ ಶುರು ಆಯ್ತದೆ.
ಹ್ಮ್. ಹ್ಮ್.
400 ಟ್ರೋಲ್ ಪೇಜು ಅಂತಾನೆ ಅನ್ಕೊಳ್ಳಿ, ನಮ್ಮ ಟಾರ್ಗೆಟ್ 500 ಇರೋದು, 400 ಟ್ರೋಲ್ ಪೇಜು ಅಂತಾನೆ ಅನ್ಕೊಳ್ಳಿ.
ಹ್ಮ್. ಹ್ಮ್.
ಸರಿನಾ?
ಹ್ಞೂ.
ನಾನು ಟ್ರೋಲ್ ಪೇಜಲ್ಲಿ ಬ್ಯಾಕ್ ಟು ಬ್ಯಾಕ್ ವೀಡಿಯೋಗಳು ಪುಷ್ ಆಯ್ತಾ ಇದ್ರೆ, ಇತ್ತಾಗೆ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಮಾತಾಡ್ತಾರೆ, ವಿಡಿಯೋ ಏನಾದದ್ದು ಸೋಷಿಯಲ್ ಮೀಡಿಯಾದಲ್ಲಿ
ಆಯಿತು ವೈರಲ್ಲು.
ವೈರಲ್ ಆಯ್ತದಲ್ವಾ?
ಹ್ಞೂ.
ವೈರಲ್ ಆಯ್ತದಂಗೆ ಏನಾಗ್ಬಿಡುತ್ತೆ ಅಂತ ಹೇಳ್ತೀನಿ ನೋಡಿ. ಸುಮೋಟೋ ಕೇಸ್ ಆ್ಯಡ್ ಮಾಡ್ಕೋತಾರೆ
ಅಂದರೆ?
ಪೊಲೀಸ್ನವರು, ಸ್ವಇಚ್ಛೆ ಕೇಸ್ ಆ್ಯಡ್ ಮಾಡ್ಕೋತಾರೆ. ಅಂದರೆ ಧರ್ಮ ಧರ್ಮಗಳ ಮಧ್ಯೆ ತಂದಿಡುವಂತಹ ಕೆಲಸ ಆಗ್ತಾ ಇದೆ ಈ ವಿಡಿಯೋಯಿಂದ ಅಂತ.
ಹ್ಞೂ ಹ್ಞೂ.
ಸುಮೋಟೋ ಕೇಸ್ ಆ್ಯಡ್ ಮಾಡ್ಕೋತಾ ಇದ್ದಂಗೆ, ಅವ್ರು ಆ್ಯಡ್ ಮಾಡ್ತಾ ಇದ್ದಂಗೆ ಮೊದಲು ಬರೋದು ನಮ್ಮ ಮನೆಗೆ.
ಹ್ಞೂ.
ನಮ್ಮ ಮನೆಗೆ ಬರ್ತಾ ಇದ್ದಂಗೆ ನಾನು ಮನೇಲಿ ಇರಲ್ಲ ನಾನು.
ಹ್ಞೂ.
ನಾನು ಇರೋದೇ ಈಗ ನಾನು ಅದು ಇವಾಗ ಪುನೀತ್ ಕೆರಳಿ ಅವ್ರ ಜೊತೆ ನಾನು ಇರೋದು ಈಗ.
ಹ್ಞೂ.
ಪುನೀತ್ ಕೆರಳಿ ಅವ್ರ ಜೊತೆನೇ ನಾನು ಇರೋದು.
ಹ್ಞೂ.
ಅವ್ರ ಸೋಷಿಯಲ್ ಮೀಡಿಯಾ ಅಕೌಂಟೆಲ್ಲ ನಾನೇ ಹ್ಯಾಂಡಲ್ ಮಾಡ್ತಾ ಇರೋದು ಈಗ.
ಯಾರವರು?
ಹಿಂದೂ ಪರ ಹೋರಾಟಗಾರ.
ಹ್ಞೂ ಹ್ಞೂ.
ಬಜೆಟ್ ಎಲ್ಲ ಅವ್ರದ್ದೇ.
ಹ್ಞೂ ಹ್ಞೂ.
ಫಸ್ಟು ನನ್ನ ಫೋನ್ ಟ್ರ್ಯಾಕ್ ಮಾಡ್ತಾರೆ.
ಹ್ಞೂ.
ಫೋನ್ ಆನ್ ಅಲ್ಲೇ ಇರುತ್ತೆ.
ಹ್ಞೂ.
ಫೋನ್ ಟ್ರ್ಯಾಕ್ ಮಾಡ್ತಾರೆ, ಬರ್ತಾರೆ.
ಚೆನ್ನಾಗೈತೆ.
ಹಾಂ, ಬಂದ್ಬಿಟ್ಟು ಗುರು
ಹ್ಞೂ. ಹೇಳಿ.
ಅರೆಸ್ಟ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ನನ್ನ ಪ್ರಕಾರ ಸಮೀರ್ ಮಾಡ್ತಪ್ಪ ನಾನು ಮಾಡಲ್ರು ಅಂತ ಅನ್ಕೊಂಡಿದ್ದೀನಿ.
ಹ್ಞೂ.
ಎಲ್ಲ ಪ್ರಿಪ್ರೇಷನ್ ಆಗಿ on the spot arrest ಮಾಡಕ್ಕೆ ಟ್ರೈ ಮಾಡ್ತಾರೆ.
ಹ್ಞೂ.
ಕೆಲವು ಮುಸ್ಲಿಂ ಮುಖಂಡರುಗಳೆಲ್ಲ ವೈರಲ್ ಆಯಿತು ಅಂತಂದ್ರೆ, ಸಮೀರ್ ರೇಂಜ್ಗೆ ಆಗಲಿಲ್ಲ ಅಂದ್ರೆ ಒಂದು ರೇಂಜ್ ವೈರಲ್ ಆಯಿತು ಅಂದರೆ ಪ್ರೆಷರ್ ಹಾಕೋಕೆ ಶುರು ಮಾಡ್ತಾರೆ.
ಹ್ಞೂ.
ವಿಡಿಯೋ ಡಿಲೀಟ್ ಮಾಡ್ಸೋಕೆ ಅರೆಸ್ಟ್ ಗಿರೆಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಇಷ್ಟು ನಮ್ಮ ಪ್ಲ್ಯಾನಲ್ಲಿ ಇರೋದು. ಹಾಂ,
ಹ್ಞೂ.
ಇದೇನಾದರೂ ನೈಟ್ ಆದರೆ ಸ್ವಲ್ಪ ಕಷ್ಟ ಆಗೋಯ್ತದೆ. ನೈಟ್ ಆದರೆ ಅಪ್ಸ್ಕೊಂಡು ಗಿಪ್ಸ್ಕೊಂಡು ಆಗಬೇಕು, ಅದೆಲ್ಲ ಬಿಡಿ.
ಹ್ಞೂ.
ಬಟ್ ಬೆಳಗ್ಗೆ ಹೊತ್ತಾದರೆ ಹೈಕೋರ್ಟ್ ಲಾಯರ್ಸ್ ಅವರೇ ಪುನೀತ್ ಕೆರಳಿ ಅವ್ರಿಗೆ.
ಏನು ಹೇಳಿ?
ಹೈಕೋರ್ಟಲ್ಲಿ ಲಾಯರ್ಸು
ಹ್ಞೂ.
ಅವರು ಸ್ಟೇ ಆರ್ಡರ್ ಇರ್ತಾರೆ.
ಹ್ಞೂ.
ನಾನು ಮಾತಾಡಿರೋದಕ್ಕೆಲ್ಲ ದಾಖಲೆಗಳಿದೆ.
ಹ್ಞೂ.
ಸಮೀರ್ ಥರ ಯಾರು ಬಿಡಂಗಿ ಆಗಲ್ಲ ನಾನು.
ಹಾಂ.
ಸಮೀರ್ ಥರ ಯಾರು ಬಿಡಂಗಿ ಆಗಲ್ಲ ನಾನು.
ಹ್ಞೂ.
ನಾನು ಮಾತಾಡಿರೋದಕ್ಕೆ ದಾಖಲೆ ಇರುತ್ತೆ.
ಹ್ಞೂ.
ನಾನು ಲಾಯರ್ ಹತ್ರ ಮಾತಾಡಿದ್ದು ಮಿನಿಮಮ್ 20 ದಿನ ಹೋಲ್ಡ್ ಮಾಡಿಸ್ಬೇಕು ನೀವು ವಿಡಿಯೋ ಡಿಲೀಟಿಂಗ್ ಅಂತ.
ಹ್ಞೂ ಹ್ಞೂ.
ಅದು ಲಾಯರ್ ಕೆಲಸ, ಲಾಯರ್ ಮಾಡ್ಕೋತಾರೆ.
ಅಂದರೆ ವೀಡಿಯೋ ಡಿಲೀಟ್ ಆಗಲ್ಲ 20 ದಿನ.
20 ದಿನ ಮಿನಿಮಮ್ ಅವ್ರು ಹೋಲ್ಡ್ ಮಾಡ್ತಾರೆ.
ಹ್ಞೂ.
ಕ್ರಿಟಿಕಲ್ ಆದರೆ 20 ದಿನ ಹೋಲ್ಡ್ ಮಾಡ್ತಾರೆ.
ಹ್ಞೂ.
ನಾರ್ಮಲ್ ಕೇಸ್ ಥರ ಇವಾಗ ಈಗ ನಾರ್ಮಲ್ ಎಲ್ಲ ಹಿಂದೂಗಳ ಕೇಸ್ ಥರ ಆದರೆ ವಿಡಿಯೋ ಡಿಲೀಟ್ ಮಾಡಿಸ್ತಾರೆ, ಟ್ರೈ ಮಾಡ್ತಾರೆ.
ಹ್ಞೂ.
ತುಂಬಾ ಸಮೀರ್ ಲೆವೆಲ್ ಕ್ರಿಟಿಕಲ್ ಆಯ್ತು ಅಂತಂದ್ರೆ 15 ದಿನ ಅಷ್ಟೇ.
ಹ್ಞೂ ಹ್ಞೂ
ಬಟ್ ಒಂದು ಕೇಸು ಇದಾಗಿ ಫಸ್ಟ್ ಹೈರಿಂಗ್ ಆಗಿ ಸೆಕೆಂಡ್ ಹೈರಿಂಗ್, ಫಸ್ಟ್ ಹೈರಿಂಗ್ ಆದ್ಮೇಲೆ ಸೆಕೆಂಡ್ ಹೈರಿಂಗ್ ಅಲ್ಲಿ ಯಾವುದೇ ವಿಡಿಯೋ ಆದ್ರೂ ಡಿಲೀಟ್ ಮಾಡೋಕ್ಕೆ ತೀರ್ಮಾನ ಮಾಡೋದು. ಫಸ್ಟ್ ಹೈರಿಂಗ್ ಅಲ್ಲಿ ಕೇಸ್ ದಾಖಲಾಯ್ತದೆ.
ಹ್ಞೂ
ಅದಾದ 15 ದಿವಸಕ್ಕೆ ಸೆಕೆಂಡ್ ಹಿಯರಿಂಗ್ ಆಗೋದು. 15 ದಿನ ಮಿನಿಮಮ್ ವಿಡಿಯೋ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಅಷ್ಟೇ ಅಷ್ಟೇ ಇವಾಗ ಪ್ಲಾನ್ ಇರೋದು. ಬಟ್ ನನ್ನ ಪ್ರಕಾರ ವೈರಲ್ ಆಯ್ತದೆ ಅಂತ ಅನ್ಕೊಂಡಿದ್ದೀನಿ.
ಹ್ಞೂ ಇದು ಗ್ಯಾಲರಿ ಇದ್ದರೆ ಎಲ್ಲರ ಫೋನಲ್ಲೂ
ಹ್ಮ್.
ಗ್ಯಾಲರಿ ಇದ್ದರೆ ಅದನ್ನು ಡಿಲೀಟ್ ಮಾಡ್ಬೋದು ಅವರು.
ಅದಾಗುದಿಲ್ಲ.
ಹ್ಞೂ ಹ್ಞೂ
ಅವಾಗ ನೀವು ಅಪ್ಲೋಡ್ ಮಾಡಿ,
ಹ್ಞೂ
ನಿಮಗೆ ಸಪ್ರೇಟ್ ಕಳ್ಸ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮೆಲ್ಲದ ಕೇಸ್ ಬೀಳಲ್ಲ.
ಹ್ಞೂ ಹ್ಞೂ ಹ್ಞೂ
ಸಮೀರ್ ವಿಡಿಯೋ ಅಷ್ಟು ಚೆನ್ನಾಗಿ ಹಾಕಂದವ್ರು, ಅವ್ರ ಮೇಲೆಲ್ಲ ಕೇಸ್ ಬೀಳುತ್ತಾ? ಆಗಲ್ಲ.
ಹ್ಞೂ ನೀವು ಹಾಕಿದ್ರಲ್ಲ ಅವಾಗ ಏನಾಗಿತ್ತು?
ಅದೇನು ವೈರಲ್ ಆಗಿಲ್ಲ.
ಸಮೀರ್ ವಿಡಿಯೋನ?
ಬಟ್ ಯಾವುದು?
ಸಮೀರ್ ವಿಡಿಯೋ ನೀವು ಹಾಕಿ.
ಅದು ರಿಮೂವ್ ಮಾಡಿಸ್ಬಿಟ್ರು.
ಏಕೆ?
ಗೊತ್ತಿಲ್ಲ
ಹ್ಞೂ
ಎಲ್ಲಿಂದ ರಿಮೂವ್ ಆಯ್ತು ಅಂತ.
ಹ್ಞೂ ಹ್ಞೂ
ಅಷ್ಟೇ ಬರೋ, ಇನ್ನೇನಿಲ್ಲ. ಪ್ಲಾನ್ ಚೆನ್ನಾಗಿದೆ ಅಲ್ಲ?
ಹ್ಞೂ ಚೆನ್ನಾಗೈತೆ.
ಹ್ಮ್.
ಮಾಡ್ತೀನಿ.
ನಿಮ್ ಪ್ರಕಾರ ಏನಂತ?
ಹ್ಞೂ
ಬಟ್ ಇಷ್ಟು ದೊಡ್ಡ ಪ್ಲಾನ್ ಫಸ್ಟ್ ವಿಡಿಯೋ ಅಂತ ಮಾಡಿರ್ಲಿಲ್ಲ ನಾನು. ಸುಮ್ಮನೆ ಬಿಟ್ಟಿರ್ತೀನಿ, ಅದ್ರ ಪಡ ವೈರಲ್ ಆಯ್ತು ಅನ್ಕೊಂಡಿದ್ದೆ.
ಹ್ಞೂ ಅದೇ AI video editing ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಹ್ಮ್.
ಅದೇ ಮತ್ತೆ ಅವರು ಮನೂರ್.
ಎಕ್ಸ್ಪ್ಲೇನು ನೆಕ್ಸ್ಟ್ ಲೆವೆಲ್ ಇರ್ತದೆ.
ಹ್ಞೂ
ಒಂದು ದಿನ ಶೂಟಿಂಗ್ ನಡೆಯೋದ್ರಿಂದ.
ಹ್ಞೂ
ಹ್ಮ್.
ಪಕ್ಕ ಓಡೇ ಓಡ್ತದೆ. ಎಷ್ಟು ನಿಮಿಷದ್ದು?
25 ನಿಮಿಷದಿಂದ 30 ನಿಮಿಷ.
ಹ್ಞೂ ಓಡ್ತದೆ ಮತ್ತೆ.
ಸಪ್ರೇಟು ಸ್ಕ್ರಿಪ್ಟ್ ರೈಟರ್ ಇರ್ತಾರಂತವ್ರು.
ಹ್ಞೂ
ಒಂದ್ ಕಡೆ ಸಪ್ರೇಟ್ ಸ್ಕ್ರಿಪ್ಟ್ ರೈಟರ್ ಇರ್ತಾರ, ಅವ್ರು ಹೆಂಗ್ ಮಾತಾಡಬೇಕು ಅಂತ ಹೇಳ್ಕೊಡ್ತಾರೆ, ಯಾವ ರೀತಿ ಎಕ್ಸ್ಪ್ಲೈನ್ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಇತ್ತಾಗೆ AI video ಒಟ್ಟು 30,000 ಮಾತಾಡಿರೋದು.
ಹ್ಞೂ ಹ್ಞೂ
ಫುಲ್ ಸಮೀರ್ ಥರ AI video ಮಾಡ್ಕೊಡೋಕೆ.
ಹ್ಞೂ
ಎಡಿಟಿಂಗು ಎಲ್ಲ ಅವ್ರದ್ದೇ.
ಅಷ್ಟೊಂದು ಕೊಡ್ಬೇಕಾ AI ವಿಡಿಯೋಗೆ?
ಎಲ್ಲಿದ್ದೀರಿ ಬ್ರೋ? ಸಮೀರ್ ಥರ ಬ್ರೋ, ಸಮೀರ್ ಥರ ಮಾಡಬೇಕು ಅಂದ್ರೆ ವಿಡಿಯೋದಲ್ಲಿ ಮಿನಿಮಮ್ 70% AI ಇರಬೇಕು.
ಹ್ಞೂ ಹ್ಞೂ ಅವ್ನು ಮತ್ತೆ ಎಷ್ಟು ಖರ್ಚು ಮಾಡಿದ್ದ ಅದಕ್ಕೆ?
ಮಾಡೋರು ಅವರೆಲ್ಲ.
ಅವ್ನು ಯಾಕೆ ಖರ್ಚು ಮಾಡ್ಬಿಟ್ಟು ಮಾಡ್ತಾನೆ ಎಲ್ಲ ವೀಡಿಯೋಗಳನ್ನ ಆ ಥರ?
ಯಾರು ಸಮೀರ್ ಯಾರು ಮಾಡಿದ್ದು ಖರ್ಚು?
ಮತ್ತೆ?
ಫಂಡ್ ಮಾಡಿದ್ದು ಅವರು. ನಾನೇ ಈಗ ನಾನು ಎಲ್ಲರೂ ನಾನು ಖರ್ಚು ಮಾಡೋದು ಅಂತಾನೆ ಅನ್ಕೊಳೋದು.
ಹ್ಞೂ
ಬಟ್ ಅದಕ್ಕೆ ಫಂಡ್ ಮಾಡೋರೆ ಅಂತ ಗೊತ್ತಿರಲ್ಲ.
ಹ್ಞೂ ಹ್ಞೂ
ನೀ ಇಲ್ಲಿ ಹೋಗ್ಬೇಕು ಬ್ರೋ, ನೀ ಏನ್ ಬ್ರೋ ಕ್ರಿಯೇಟರ್ ಆಗಿ.
ಈಗ ಮತ್ತೆ ಬೇರೆ ವೀಡಿಯೋಗಳಿಗೆ ಅವನು ಎಷ್ಟೊಂದು ವೀಡಿಯೋಗಳು ಮಾಡ್ತಾನಲ್ಲ ಈ ಥರ.
ಆಮೇಲೆ ಯಾವ ಬೇರೆ?
ಈಗ ಅವನ್ನೆಲ್ಲ ಸ್ಕ್ಯಾಮ್ಗಳದ್ದು ಇದು ಮಾಡ್ತಾ ಇರ್ತಾನಲ್ಲ, AI ಬಳಸಿರಲ್ವಾ?
ಬ್ರೋ ಅಷ್ಟೇ ಬಳಸಿಲ್ಲ ಬ್ರೋ.
ಹ್ಞೂ ಹ್ಞೂ
ಅಷ್ಟೇ ಬಳಸಿಲ್ಲ, ಅವನೊಂದು 5-10 ಸಾವಿರ ರೂಪಾಯಿನೇ ಬಳಸಿರ್ತಾನೆ ಅಷ್ಟೇ.
ಹ್ಞೂ.
ಏನಪ್ಪ ಇದು ಎಷ್ಟು ಡಾಲರ್ ಆಯಿತು?
30 30 ಇನ್ನೂ ಅಪ್ಡೇಟ್ ಆಗಬೇಕು.
ಹ್ಞೂ ಹಾಂ.
ಇನ್ನೂ 48 ಅವರ್ಸ್ ದುಡ್ಡು ಅಪ್ಡೇಟ್ ಆಗಬೇಕು. $35 ಆಗುತ್ತೆ, $35-40 ಆಗ್ತದೆ.
ಹ್ಞೂ, ನಂದು ಯಾವಾಗ ಮಾನಿಟೈಸೇಷನ್ ಆಗೋದು?
ಬ್ರೋ, ನೀವು ಅದಕ್ಕೆ ಏನು ಮಾಡ್ತೀರಾ ಅಂದರೆ, ಬಟ್ ಈಗ ಏನು ಗೊತ್ತಾ ಬ್ರೋ, ವಿಡಿಯೋ ಟ್ರೆಂಡಿಂಗ್ ಆಯಿತು ಅಂದರೆ ಆಟೋಮೆಟಿಕ್ ಆಗಿ ವ್ಯೂಸ್ಗೋಸ್ಕರ ಬೇರೆ ಬೇರೆಯವರೆಲ್ಲ ವಿಡಿಯೋ ಮಾಡಕ್ಕೆ ಶುರು ಮಾಡ್ಕೊತಾರೆ ಅಷ್ಟೇ.
ಹ್ಞೂ. ಹ್ಞೂ, ಮಾಡೇ ಮಾಡ್ತಾರೆ.
ಬ್ರೋ, ನನ್ಗೆ ವೈರಲ್ ಆಯ್ತದೆ ಅಂತ ಯಾವ ಕಾನ್ಫಿಡೆನ್ಸ್ ಮೇಲೆ ನಿನಗೆ ಗೊತ್ತಾ?
ಹ್ಞೂ.
ಕಿರಿಕ್ ಕೀರ್ತಿ ಅವರು ಇದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ, ಚಕ್ರವರ್ತಿ ಸೂಲಿಬೆಲೆ ಅವರು ಇದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ, ಹಿಂದೂ ಪರ ಎಲ್ಲ ವಿಡಿಯೋ ಮಾಡಕ್ಕೆ ಶುರು ಮಾಡ್ತಾರೆ.
ಹ್ಞೂ ಹ್ಞೂ. ಹ್ಞೂ.
ನನ್ಗೆ ಗೊತ್ತಿರೋ ಕ್ರಿಯೇಟರ್ಗಳು ಅವರೆಲ್ಲ ವಿಡಿಯೋ ಮಾಡಕ್ಕೆ ಶುರು ಮಾಡ್ತಾರೆ.
ಹ್ಞೂ.
ಕಾನ್ಫಿಡೆನ್ಸ್ ಐತೆ. ತಮ್ಲೇನ್ ಏನು ಮಾಡ್ಸೋದು ಗೊತ್ತಾಯ್ತಲ್ಲ.
ಹ್ಞೂ, ಅದಕ್ಕೂ ಯಾರೋ ಇರ್ತಾರೆ ನೋಡಿ.
ಮತ್ತೆ ಇಲ್ಲ, ತಮ್ಲೇನ್ ಎಡಿಟರ್ ಕೈಲಿ ತಮ್ಲೇನ್ ಮಾಡ್ಸೋದು.
ಅದಕ್ಕೇನೆ ಹೇಳ್ತಿರೋದು, ಇನ್ನೂ ಚೆನ್ನಾಗಿ ಮಾಡೋರು ಇರ್ತಾರೆ ನೋಡಿ.
ಹ್ಞೂ, ಇನ್ನೂ ಚೆನ್ನಾಗಿರೋರ್ ಕೈಲೇ ಮಾಡ್ಸೋದು.
ಹ್ಞೂ.
ವಿಕಾಸ್ ಗೌಡ ಶರತ್ ಕನ್ನಡಿಗ ಅವ್ನು ಮೆಸೇಜ್ ಹಾಕೊಂಡು ನನಗೆ ತಮ್ಲೇನ್ ಮಾಡ್ತೀನಿ ಅಂತ.
ಯಾರು?
ವಿಕಾಸ್ ಗೌಡ ಶರತ್ ಕನ್ನಡಿಗ ಅವ್ರೆಲ್ಲರಿಗೂ ಮಾಡ್ತಾ ಇಲ್ವಾ?
ಹ್ಞೂ.
ಅವ್ನ ತಮ್ಲೇನ್ ಎಡಿಟರ್ ನನಗೂ ಮೆಸೇಜ್ ಹಾಕಿದ್ದ, ತಮ್ಲೇನ್ ಮಾಡ್ತೀನಿ ನೋಡಿ ಅಂತ. ಅವ್ನ ಕೆಲವೊಂದು ತಮ್ಲೇನ್ ಮಾಡಿಸ್ತೀನಿ.
ಯಾರವನು?
ನಮ್ಮ ಅವ್ನು ಯಾರೋ ಗೊತ್ತಿಲ್ಲ.
ಗಣೇಶ?
ಹಾಂ,
ಪಕ್ಕನಾ?
ಅವನೇ ಅವನೇ ಅವನೇ.
ಹ್ಞೂ.
ಅವನ ಕೆಲವೊಂದು ತಮ್ಲೇನ್ ಮಾಡಿಸ್ತೀನಿ.
ಹ್ಞೂ ಹ್ಞೂ, ಅವನೇನು ಕೇಳ್ತವನಾ?
ಇನ್ನೊಬ್ಬ ಬ್ರೋ ಹ್ಞೂ ಕೇಳಿದ್ದು, ಮೆಸೇಜ್ ಹಾಕಿದ್ದ ನನಗೆ.
ಹ್ಞೂ ಹ್ಞೂ.
ಬೇಕಾದ್ರೆ ಸ್ಕ್ರೀನ್ ಶಾಟ್ ಹೊಡ್ದು ಕಳಿಸ್ತೀನಿ ಅಂತ.
ಹ್ಞೂ. ಎಷ್ಟು ಕೊಡ್ತೀನಿ, ಎಷ್ಟು ಚಾರ್ಜ್ ಮಾಡ್ತೀನಿ ಅಂದ?
ಇಲ್ಲ, 150 200 ಹೇಳ್ದ. ಡೈಲಿ ಕೊಡ್ತೀನಿ ಅಂದರೆ ಬ್ರೋ 150 ಚಾರ್ಜ್ ಮಾಡ್ತೀನಿ ಅಂತ.
ಈಗ ನನ್ನ ತಮ್ನೇಲ್ಗಳು ನೋಡ್ರಿ, ವಾಯ್ಸ್ ಓವರ್ ತಮ್ನೇಲ್ಗಳು ನೋಡ್ರಿ.
ನೋಡಿದೆ.
ಹೆಂಗೈತೆ?
ನೀವು ಮಾಡ್ತಾರದ?
ಹ್ಞೂ.
ಮಾಡಿ ಮಾಡಿ.
ಹೆಂಗೈತೆ? ಅವನೇ ಹೇಳ್ಕೊಟ್ಟಿರೋದು, ಒಂದು ಸ್ವಲ್ಪ ಟಿಪ್ಸ್ ಕೊಟ್ಟ ಅವನು.
ಚೆನ್ನಾಗಿ. ಹ್ಞೂ
ಹ್ಞೂ, ಅಂದರೆ ಫುಲ್ಲು ಕ್ಲೂ ಕೊಟ್ಟಿಲ್ಲ, ಸ್ವಲ್ಪ ಕೊಟ್ಟ.
ಹ್ಞೂ
ನಂಗೆ ಆ್ಯಪ್ ಮೊದಲೇ ಯೂಸ್ ಮಾಡಿದ್ದೆ,
ಹ್ಞೂ.
ಅದಕ್ಕೊಂದು ಸ್ವಲ್ಪ ನಾಲೆಜ್ ಇತ್ತು, ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ಹೆಂಗೈತೆ ತಮ್ನೇಲು? ಇನ್ನೂ ಏನೇನು ಚೇಂಜ್ ಮಾಡ್ಕೋಬೇಕು?
I don't know bro.
ಹ್ಞೂ.
ನಾನು ಎಲ್ಲ ವೀಡಿಯೋನು ತಮ್ಮನೇಲಿ ಎಡಿಟರ್ಗೆ ಕೊಡೋದು ಬ್ರೋ. ನಮ್ಮ ಈಗ ನನ್ಗೆ ಪ್ರೆಸೆಂಟ್ ಅವನಲ್ಲ ಬ್ರೋ, ಅವನು ₹50 ಮಾಡ್ಕೊಡ್ತಾವನೆ.
ಹ್ಞೂ.
ಯಾಕೆ ಸುಮ್ಮನೆ?
ಹ್ಞೂ.
ಚೆನ್ನಾಗೇ ಮಾಡ್ತಾನಲ್ವಾ?
ಹೌದು. ಹ್ಞೂ.
ಆ ಎಡಿಟರ್ ಕೆಲವೊಂದು ಎಡಿಟ್ ಮಾಡಿಸ್ತೀನಿ, ಡಾಕ್ಟರ್ ಬ್ರೋ ಎಡಿಟರ್ ಕೆಲವೊಂದು ಎಡಿಟ್ ಮಾಡಿಸ್ತೀನಿ.
ಹ್ಞೂ, ಓಕೆ.
ಮಾಡಿಸಿ.
ಅವ್ರ ಎಡಿಟರ್ ನನ್ನ ರವಿ ಅಂತ ಅವ್ನು ನನ್ನ ಪರಿಚಯ ಅವನೇ.
ಹ್ಮ್.
ಅವ್ನು ಅವ್ರ ಎಡಿಟರ್ ಕೈಲಿ ಒಂದು ಎಡಿಟ್ ಮಾಡಿಸ್ತೀನಿ. ಅದೇ ಅವ್ರು ಎಷ್ಟು ತಗೋತಾರೆ ತಗೊಂಡು.
ಹ್ಮ್.
ಮೂರಲ್ಲಿ ಯಾವ್ದು ಚೆನ್ನಾಗದೆ ಅದನ್ನ ಹಾಕ್ತೀನಿ.
ಹ್ಮ್.
ನೆಕ್ಸ್ಟ್ ಲೆವೆಲ್ ಬಿಡಿ ಬ್ರೋ ಅದೆಲ್ಲ. ನೋಡಿ ಬ್ರೋ, 2 ತಿಂಗಳು ನೋಡಿ ಬ್ರೋ, ಇದೆಲ್ಲ ಬಿಸಿ ಇಳೀಲಿ.
2 ತಿಂಗಳು ಎಂತಕ್ಕೆ?
ಬ್ರೋ, ಇದೆಲ್ಲ ಟ್ರೆಂಡಿಂಗ್ ಇಳೀಕಿಲ್ವಾ?
ಹ್ಮ್ ಹ್ಮ್.
ಧರ್ಮಸ್ಥಳ ಟ್ರೆಂಡಿಂಗ್ ಮುಗ್ದೋಗ್ಬೇಕು.
ಆ ಟ್ರೆಂಡ್ ಮುಗೀತದಾ?
ಡಿವೋರ್ಸ್
ನ್ಯಾಯ ಸಿಗಲ್ವಾ?
ಯಾವ ನ್ಯಾಯ ಸಿಗ್ತದೆ ಬ್ರೋ?
ಹಾ.
ಈಗ ನಡೀತಾ ಇರೋ ಕೇಸ್ಗೂ ಸೌಜನ್ಯ ಕೇಸ್ಗೂ ಸಂಬಂಧನೇ ಇಲ್ಲ.
ಹೆಂಗೆ?
ಈಗ ನಡೀತಾ ಇರೋ ಕೇಸ್ ಪ್ರೂವ್ ಆದ್ರೆ ಸೌಜನ್ಯಗೆ ನ್ಯಾಯ ಸಿಗಲ್ಲ ಅಷ್ಟೇ.
ಇ-
ಸೌಜನ್ಯದಿಂದ ಮುಗ್ದೋದ ಅಧ್ಯಾಯ. ಅವರೇ ಹೇಳ್ತಾರಲ್ಲ ಬ್ರೋ, ಅವ್ರ ಧನಂಜಯ್ ಅವ್ರ ಲಾಯರೇ ಹೇಳ್ತಾರಲ್ಲ, ಈ ಕೇಸ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ.
ಹ್ಮ್.
ಸಮೀರ್ನ ಕೇಳಿ, ಅವನೇ ಹೇಳ್ತಾನೆ.
ಹೆಂಗೆ?
ಈ ಕೇಸೇ ಬೇರೆ, ಆ ಕೇಸೇ ಬೇರೆ.
ಇದ್ಯಾವ್ದು?
ಇದು ಬುರುಡೆ ಕೇಸು, ಎಣಗೊಂಡನ ಊತ ಹಾಕಿದೀನಿ ಅನ್ನೋ ಕೇಸು.
ಈ ನನ್ ಮಗ ಹಂಗ ಇವನ್ನ ಯಾರು ಕಳ್ಸಿರೋದು?
ಬ್ರೋ, ಅದೆಲ್ಲ ನಿಮ್ಗೆ ಆಚೆ ಬರುತ್ತೆ, ಯಾಕೆ ವೆಯ್ಟ್ ಅಂಡ್ ಸಿ.
ಮತ್ತೆ ಇವ್ನ್ ಹೇಳಿತ್ತ ಒಂದು ಸಿಗ್ತಾನೆ ಇಲ್ವಲ್ಲ, ಇವ್ನ್ ಹಿಡ್ಕೊಂಡ್ ರುಬ್ಬಲ್ವಾ ಆಮೇಲೆ ಸುಳ್ಳು ಯಾಕೆ ಹೇಳ್ದೆ ಅಂತ?
ರುಬ್ಬೋದೊಂದ
ಆ.
ರುಬ್ಬೋದೊಂದ.
ಅವನು ಒಬ್ನ ಎಷ್ಟು ಇಬ್ರ?
ಎಷ್ಟು ಬಿಡಿ, ಅದೆಲ್ಲ ಯಾಕೆ ನಮಗೆ ಗೊತ್ತ.
ಆ.
ಇವಾಗ ಬ್ರೋ ನಿಮ್ ಸಪೋರ್ಟ್ ಬೇಕು, ಆಗುತ್ತಾ?
ಹ್ಮ್, ಆಯ್ತದೆ.
ನಿಮ್ ಕಡೆಯಿಂದ ಒಂದಿಷ್ಟು ಜನ ವ್ಯೂವರ್ಸ್ ಬರ್ಸ್ತೀರಾ?
ಅದು ಗೊತ್ತಿಲ್ಲ, ಒಟ್ಟು ವಿಡಿಯೋ ಮಾಡಕ್ಕಾಯ್ತದೆ, ನೀವು ವಿಡಿಯೋ ಮಾಡ್ರಿ.
ಹ್ಮ್.
ಒಟ್ಟು ನಮ್ ಫಾಲೋವರ್ಸ್ ಎಲ್ಲ ನೋಡ್ತಾರೆ.
ಆ ಟೆಕ್ ಯೋಧರ್ಸ್ ಅಂತೂ ಮಾಡಲ್ರು, ಅದಾಗಲ್ತು.
ಹ್ಮ್ ಹ್ಮ್.
ಅವ್ರನ್ನ ಕೇಳಕ್ ಹೋಗುದಿಲ್ಲ,
ಹ್ಮ್.
ಅವ್ರು ಮಾಡಲ್ಲ.
ಹ್ಮ್. ನಾನು ಹೋಸತಿ ಎಲ್ಲಿ ನಾನು ಇದ್ರಲ್ಲಿದ್ದೆ.
ಹ್ಮ್. ಹಾ, NSS.
ಹ್ಮ್. ಹ್ಮ್.
But ಹೋದ್ ಸತಿದ್ ಬಿಡಿ ಬ್ರೋ, ಅದೇನು ಏನೇನು ಅಲ್ಲ ಅದು.
ಹ್ಮ್.
ಇವಾಗ ನೆಕ್ಸ್ಟ್ ಲೆವೆಲ್ ಬ್ರೋ, ಇವಾಗ ಒಂದ್ 50-60 ಸಾವಿರ ಬಜೆಟ್ ಅಲ್ಲಿ ಮಾಡ್ತಾರೆ.
ಹ್ಮ್.
ಹ್ಮ್.
ಮಾಡಿ ಮಾಡಿ.
ಹ್ಮ್.
ಆ ಕೇಸಲ್ಲ, ಬೇರೆದು.
ಯಾವುದು?
ಹ್ಮ್.
ಯಾವುದು?
ವಸತಿ ಮಾಡಿದ್ರಲ್ಲ.
ಲವ್ ಜಿಹಾದ?
ಹ್ಮ್.
ನ್ಯಾಯ ಕೇಸಲ್ಲ.
ಹ್ಮ್.
ಜನ ನೋಡ್ತಾ ಇದ್ದಂಗೆ ಕರುಳು ಕಿತ್ತೋಗ್ಬೇಕು ಅಂತ ಕೇಸ್ಗಳವೆ.
ಹಾ ಹಾ.
ನೋಡಿ ನೀವು, ವೆಯ್ಟ್ ಅಂಡ್ ಸಿ ಬ್ರೋ.
ಮಾಡಿ ಮಾಡಿ ಆಯ್ತು.
ಹ್ಮ್. ಸರಿ ಬ್ರೋ.
ಹ್ಮ್ ಹ್ಮ್.
ಹ್ಮ್.
ಸರಿ ಬಾಯ್ ಬಾಯ್.
ಹ್ಮ್, ಬಾಯ್.
ಏನಮ್ಮ?